Hi, hello, ನಮಸ್ತೆ. ನಾನು ದೀಕ್ಷಿತಾ Clinton, makeup artist and makeup educator. Welcome back to my YouTube channel, Makeup and My Life. So video start ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಸೊ ಫ್ಯೂಚರಲ್ಲಿ ನಾನು ಯಾವುದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ, so that you can watch my video and learn lot of things about makeup, and it will be helpful for me as well. Yes, so already thumbnail ನೋಡಿರ್ತೀರಾ, so ಈ ವಿಡಿಯೋ ಏನ್ರ ಬಗ್ಗೆ ಅಂತ. So let's start with the video. Biggest confusion ಅಂದರೆ ಟೈಪ್ಸ್ ಆಫ್ ಪೌಡರ್ಸ್ ಇದೆ. ನಿಮಗೆ ಗೊತ್ತಿರೋ ಹಾಗೆ ಸ್ಪೆಷಲಿ ಫಾರ್ ಬಿಗಿನರ್ಸ್ ತುಂಬ ಡೌಟ್ಸ್ ಇರುತ್ತೆ, ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಕಾಂಪ್ಯಾಕ್ಟ್ ಪೌಡರ್ ಅಂತ ಹೇಳ್ತಾರೆ, ಲೂಸ್ ಪೌಡರ್ ಅಂತ ಹೇಳ್ತಾರೆ, ಬನಾನಾ ಪೌಡರ್ ಅಂತ ಹೇಳ್ತಾರೆ, ಸೊ ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂತ ಹೇಳ್ತಾರೆ. ಯಾವ ಪೌಡರ್ ಯಾವಾಗ ಬಳಸಬೇಕು, ಯಾಕೆ ಬಳಸಬೇಕು, ಯಾಕೆ ಬಳಸಬಾರ್ದು, ಏನು ಯೂಸ್ ಅದರಿಂದ, ಸೊ ಇದೆಲ್ಲ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಆ ಕನ್ಫ್ಯೂಷನ್ಸ್ನ ದೂರ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. First of all, types of powders ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಮೊದಲನೇದಾಗಿ ಬರುವಂಥ ಪೌಡರ್ ಬಂದು ಕಾಂಪ್ಯಾಕ್ಟ್ ಪೌಡರ್. ಈ ಥರ ಇರುತ್ತೆ. ಎಲ್ಲರ ಹತ್ರ ಆಲ್ರೆಡಿ ಇರುತ್ತೆ, ಯಾರು ಪ್ರೊಫೆಷನಲ್ ಮೇಕಪ್ ಕೋರ್ಸ್ ಮಾಡಿರ್ತೀರಾ. ಸೊ ಕಾಂಪ್ಯಾಕ್ಟ್ ಪೌಡರ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಜಸ್ಟ್ ಕನ್ಫ್ಯೂಷನ್ಸ್ ಇರುತ್ತೆ ಅಷ್ಟೇ, ಎಸ್ಪೆಷಲಿ ಫಾರ್ ಬಿಗಿನರ್ಸ್. ಇದನ್ನ ಕಾಂಪ್ಯಾಕ್ಟ್ ಪೌಡರ್ ಅಂತ ಹೇಳ್ತಾರೆ, ಪ್ರೆಸ್ಡ್ ಪೌಡರ್ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಬಂದು ಬನಾನಾ ಪೌಡರ್. ಬನಾನಾ ಪೌಡರ್ ಅಂತ ಕೇಳ್ತಾ ಇರ್ತೀರಾ. ಈ ಥರ ಯೆಲ್ಲೋ ಕಲರ್ ಯಾವ್ದಿರುತ್ತೆ, ಸೊ ಈ ಥರ ಯೆಲ್ಲೋ ಕಲರ್ ಯಾವ್ದಿರುತ್ತೆ ಅದನ್ನ ಬನಾನಾ ಪೌಡರ್ ಅಂತ ಹೇಳ್ತಾರೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂತ ಇರುತ್ತೆ. ಟ್ರಾನ್ಸ್ಲೂಸೆಂಟ್ ಪೌಡರ್ ಬಂದು ಈ ಥರ ಇರುತ್ತೆ. ಸೊ ನಾನು ಬ್ರ್ಯಾಂಡ್ಸ್ ಬಗ್ಗೆ ಎಲ್ಲ ನಾನು ನಿಮಗೆ ಕನ್ಫ್ಯೂಸ್ ಮಾಡೋಕೆ ಹೋಗಲ್ಲ. Oh my God, wasting product. So ಇದರ ವೈಟ್ ಕಲರ್ ಇರುತ್ತೆ, ಟ್ರಾನ್ಸ್ಲೂಸೆಂಟ್ ಪೌಡರ್ ಇದು. ಸೊ ನಾನು ಬ್ರ್ಯಾಂಡ್ಸ್ ಬಗ್ಗೆ ಎಲ್ಲ ಹೇಳಿ ನಿಮಗೆ ಕನ್ಫ್ಯೂಷನ್ ಮಾಡೋಕ್ಕೆ ಇಷ್ಟಪಡಲ್ಲ. I am just showing types of powders ಹೆಂಗೆ ಬರುತ್ತೆ, ಯಾಕೆ ಯೂಸ್ ಮಾಡ್ತಾರೆ, ಏನು ಯೂಸ್ ಅಂತ. ಸೊ ನೆಕ್ಸ್ಟ್ ಬಂದು ಲೂಸ್ ಪೌಡರ್. ಸೊ ನಿಮಗೆ ಈ ಥರ ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್, ಬೇರೆ ಬೇರೆ ಥರ ಪ್ಯಾಕೇಜ್ ಇರುತ್ತೆ. ಸೊ ನೋಡಿ, ಈ ಥರ ಲೂಸ್ ಪೌಡರ್ ಈ ಥರ ಇರುತ್ತೆ. ಸೊ ಡಿಫ್ರೆನ್ಸ್ ಏನಂದರೆ, ನಿಮಗೆ ಕಾಂಪ್ಯಾಕ್ಟ್ ಪೌಡರ್ ಬಂದು ಲೂಸ್ ಥರ ಇರಲ್ಲ, ಕೇಕ್ ಥರ ಬರುತ್ತೆ. It is pressed baked powder, ಈ ಥರ ಕಾಂಪ್ಯಾಕ್ಟ್. ಸೊ ಇದನ್ನ ಏನಕ್ಕೆ ಬಳಸ್ತಾರೆ ಅಂದರೆ, after completing your base using concealer and foundation, ಒಂದು ಲೆವೆಲಲ್ಲಿ ಇನ್ನೊಂದು ಕೋಟ್ ಕವರೇಜ್ ಕೊಡೋಕ್ಕೆ ಯೂಸ್ ಮಾಡ್ತಾರೆ. ಕಂಪ್ಲೀಟಾಗಿ ನಿಮ್ಮ ಬೇಸ್ನ ಸೆಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ಏನಾಗುತ್ತೆ, ನೀವು ಲಿಕ್ವಿಡ್ ಫೌಂಡೇಶನ್ ಯೂಸ್ ಮಾಡಿದಾಗ of course that is cream ಫಾರ್ಮಲ್ಲಿರುತ್ತೆ. ಅದನ್ನು ಮ್ಯಾಟಿಫೈ ಮಾಡೋಕ್ಕೆ, ಅದನ್ನು ಸೆಟ್ ಮಾಡೋಕ್ಕೆ, ಇನ್ನೊಂದು ಸ್ವಲ್ಪ ಒಂದು ಕೋಟ್ ಇನ್ನೊಂದು ಕೋಟ್ ಕವರೇಜ್ ಕೊಡೋಕ್ಕೆ ಕಾಂಪ್ಯಾಕ್ಟ್ ಪೌಡ್ರನ್ನ ಯೂಸ್ ಮಾಡ್ತಾರೆ all over the face. So ಇದನ್ನ ನೀವು ಬರೀ ಕಣ್ ಕೆಳಗಡೆ ಯೂಸ್ ಮಾಡಬೇಕು, ಬರೀ ಇಲ್ಲಿ around the mouth use ಮಾಡಬೇಕು, corners of the nose use ಮಾಡಬೇಕು, ಅಂಡರ್ ಐಸ್ ಯೂಸ್ ಮಾಡಬೇಕು, ಫೋರ್ ಹೆಡ್ ಮೇಲೆ ಮಾತ್ರ ಯೂಸ್ ಮಾಡಬೇಕು, ಆ ಥರ ಎಲ್ಲ ರೂಲ್ಸ್ ಇಲ್ಲ. ಕಂಪ್ಲೀಟ್ ಫೇಸ್ ಆ್ಯಂಡ್ ನೆಕ್ ಎಲ್ಲೆಲ್ಲಿ ನೀವು ಫೌಂಡೇಶನ್ ಹಾಕಿ ಬೇಸ್ ಕ್ರಿಯೇಟ್ ಮಾಡಿರ್ತೀರಾ, ಅದನ್ನು ಕವರ್ ಮಾಡೋಕ್ಕೆ, ಮ್ಯಾಟಿಫೈಯಿಂಗ್ ಮಾಡೋಕ್ಕೆ ಕಾಂಪ್ಯಾಕ್ಟ್ ಪೌಡ್ರನ್ನ ಯೂಸ್ ಮಾಡ್ತಾರೆ. ಸೊ ಇದ್ರದ್ದು ಮುಗೀತು. ಸೊ ನೆಕ್ಸ್ಟ್ ಬನಾನಾ ಪೌಡರ್ ಏನಕ್ಕೆ ಯೂಸ್ ಮಾಡ್ತಾರೆ? ಸೊ ಬನಾನಾ ಪೌಡರ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಇದು ಯಾವ ಶೇಡ್ ಸ್ಕಿನ್ ಅವ್ರಿಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಡ್ತೀನಿ. ಸೊ ಕಾಂಪ್ಯಾಕ್ಟ್ ಪೌಡರ್ ಬಂದು, ಕಾಂಪ್ಯಾಕ್ಟ್ ಪೌಡ್ರಲ್ಲಿ ನಿಮಗೆ ಬೇರೆ ಬೇರೆ ಡಿಫ್ರೆಂಟ್ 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 ಶೇಡ್ಸ್ ಬರುತ್ತೆ. According to your skin tone or client skin tone ನೀವು ಯೂಸ್ ಮಾಡ್ಬೋದು. ಸೊ ಇದು ಬಂದು ನೀವು ಜಾಸ್ತಿ ಮೀಡಿಯಮಿಂದ ಡಾರ್ಕರ್ ಆ್ಯಂಡ್ ಡೀಪರ್ ಸ್ಕಿನ್ ಟೋನ್ಗೆ ಯೂಸ್ ಮಾಡಿದ್ರೆ ಒಳ್ಳೆಯದು. ತುಂಬ ಫೇರ್ ಆಗಿರೋರಿಗೆ ನೀವು ಯೂಸ್ ಮಾಡಿಬಿಟ್ರೆ ಏನಾಗುತ್ತೆ, ಎಲ್ಲೋ ಎಲ್ಲೋ ಪ್ಯಾಚಸ್ ಆಗಿಬಿಡುತ್ತೆ. ಸೊ ಬನಾನಾ ಪೌಡರ್ ಬಂದು ಯೆಲ್ಲೋ ಕಲರ್ ಇರುತ್ತೆ. So banana means yellow. So banana yellow colour ಇರುತ್ತಲ್ವ, ಸೊ ಆ ಥರ ಗ್ಯಾಪ್ನ ಇಟ್ಕೊಳ್ಳಿ. ಸೊ ಬನಾನಾ ಪೌಡರ್ ಬಂದು ನೀವು ಮೀಡಿಯಮಿಂದ ಯೆಲ್ಲೋ ಅಂಡರ್ ಟೋನ್ ಇರ್ತಾರಲ್ಲ ಅವರಿಂದ ಲೈಕ್ ಡೀಪರ್ ಸ್ಕಿನ್ ಟೋನ್ ಅವ್ರಿಗೆ ಯೂಸ್ ಮಾಡ್ಬೋದು. ಅಫ್ಕೋರ್ಸ್ ನೀವು ಎಲ್ಲ ಸ್ಕಿನ್ ಟೋನ್ಗೆ ಯೂಸ್ ಮಾಡ್ಬೋದು ನಿಮಗೆ ಐಡಿಯಾ ಇದ್ದರೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ ಇಷ್ಟು ಚಿಕ್ಕ ವೀಡಿಯೋಲಿ. ಸೊ ಬನಾನಾ ಪೌಡರ್ ಬಂದು ಬೇಕಿಂಗ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಬೇಕಿಂಗ್ ಆ್ಯಂಡ್ Setting ಏನು ನಾನು ಎಂಡ್ ಆಫ್ the ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಬಂದು Setting ಪೌಡರ್. Setting ಪೌಡರ್ ಬಂದು ಈ ಥರ ಇರುತ್ತೆ. ಸೊ ನಿಮಗೆ ಬನಾನಾ ಅಲ್ಲಿ ಬಂದು ಯೆಲ್ಲೋ ಶೇಡೇ ಇರುತ್ತೆ. Banana powder means yellow colour, yellow ಶೇಡಲ್ಲೇ ಇರುತ್ತೆ ಅದು. ಬಟ್ ಲೂಸ್ ಪೌಡರ್ ಏನಂದ್ರೆ ಫೇರಿಂದ ಹಿಡಿದು ಮೀಡಿಯಮಿಂದ ಹಿಡಿದು ಡಾರ್ಕ್ವರೆಗೂ. ಸೊ ಅವರವರ ಸ್ಕಿನ್ ಟೋನ್ ಪ್ರಕಾರ ಅವರವರ ಸ್ಕಿನ್ ಟೋನ್ ಶೇಡಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ ಸಿಗುತ್ತೆ. ಇದು ಕೂಡ ಬೇಕಿಂಗ್ ಮಾಡೋಕ್ಕೂ ಯೂಸ್ ಮಾಡ್ತಾರೆ, ಸೆಟ್ ಮಾಡೋಕ್ಕೂ ಯೂಸ್ ಮಾಡ್ತಾರೆ. ಸೊ ನೆಕ್ಸ್ಟ್ ಬಂದು ಟ್ರಾನ್ಸ್ಲೂಸೆಂಟ್ ಪೌಡರ್. ಸೊ ಟ್ರಾನ್ಸ್ಲೂಸೆಂಟ್ ಪೌಡರ್ ಬಂದು ನೋಡ್ತಾ ಇದ್ದೀರಾ, ವೈಟ್ ಕಲರಲ್ಲೇ ಬರುತ್ತೆ. ಟ್ರಾನ್ಸ್ಲೂಸೆಂಟ್ ಪೌಡ್ರಲ್ಲಿ ಯಾವುದೇ ರೀತಿಯಾದಂಥ ಶೇಡ್ಸ್ ಬರಲ್ಲ. ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂದರೆ ವೈಟ್ ಪೌಡರ್ ಅಷ್ಟೇನೆ. ಅದರಲ್ಲಿ ಯಾವುದೇ ರೀತಿ ಶೇಡ್ಸ್ ಆಗಲಿ, ಯೆಲ್ಲೋ ಕಲರ್ ಆಗಲಿ, ಬೇರೆ ಬೇರೆ ಸ್ಕಿನ್ ಕಲರ್ ಆಗಲಿ, ಯಾವುದೇ ರೀತಿಯಾದ ಶೇಡ್ಸ್ ಬರಲ್ಲ. ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂದರೆ ವೈಟ್ ಪೌಡರ್ ಅಷ್ಟೇನೆ. So according to your brand and preferences, ಯಾವ ಯಾವ ಸ್ವಲ್ಪ ಕೆಲವೊಂದು ಟ್ರಾನ್ಸ್ಲೂಸೆಂಟ್ ಪೌಡರ್ಸ್ ತುಂಬ ಥಿನ್ ಆ್ಯಂಡ್ ಫೈನರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಲೋ ಕ್ವಾಲಿಟಿನೂ ಇರುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ, ಈಗೇನು ಡೀಪ್ ಹೊಂಟೋಗುತ್ತೆ. ಸೊ ಟ್ರಾನ್ಸ್ಲೂಸೆಂಟ್ ಪೌಡರ್ ಬಂದು ನಿಮಗೆ ವೈಟ್ ಕಲರಲ್ಲೇ ಇರುತ್ತೆ, ಬನಾನಾ ಪೌಡರ್ ಬಂದು ಯೆಲ್ಲೋ ಕಲರಲ್ಲಿ ಇರುತ್ತೆ, ಲೂಸ್ ಪೌಡರ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಇರುತ್ತೆ. And again compact powder also pressed ಫಾರ್ಮಲ್ಲಿ ಇರುತ್ತೆ, ಕೇಕ್ ಟೈಪಲ್ಲಿ ಇರುತ್ತೆ, ಅದನ್ನು ಶೇಡ್ಸಲ್ಲಿ ಬರುತ್ತೆ. So this is the difference. ಈಗ ಬೇಕಿಂಗು ಸೆಟ್ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅದನ್ನ ತೋರಿಸ್ಕೊಟ್ಬಿಡ್ತೀನಿ ಈ ವಿಡಿಯೋದಲ್ಲಿ. ಸೊ ಈ ವಿಡಿಯೋದಲ್ಲಿ ಅಷ್ಟೇ ಆಗೋದು, ತುಂಬ ಓವರ್ಲ್ಯಾಪ್ ಮಾಡೋದು ಬೇಡ. ಸೊ ಒಂದು ವಿಡಿಯೋದಲ್ಲಿ ಎಷ್ಟಾಗಬೇಕು, ಎಷ್ಟು ಹೇಳ್ಕೊಡ್ಬೇಕು, ನಿಮ್ಗೆ ಎಷ್ಟು ಅರ್ಥ ಮಾಡ್ಕೊಳಕ್ಕಾಗುತ್ತೆ, ಓವರ್ಫ್ಲೋ ಆಫ್ the knowledge ಆಗೋದು ಬೇಡ. ಸೊ ಬೇಕಿಂಗು ಸೆಟ್ಟಿಂಗು ಏನು difference? First of all baking ಯಾವ್ದ್ರಲ್ಲಿ ಮಾಡ್ತಾರೆ, Setting ಯಾವ್ದ್ರಲ್ಲಿ ಮಾಡ್ತಾರೆ, ಬೇಸಿಕ್ ಹೇಳ್ಬಿಡ್ತೀನಿ ನಾನು. ಸೊ ಇನ್ ಡೀಪ್ ನಾಲೆಡ್ಜ್ ನಾನು ಇಲ್ಲಿ ಕೊಡ್ತಾ ಇಲ್ಲ, don't judge. So ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಸೊ ಬೇಕಿಂಗ್ ಬಂದು ನಿಮಗೆ ಬನಾನಾ ಪೌಡ್ರಲ್ಲಿ ಮಾಡ್ತಾರೆ, Setting ಪೌಡ್ರಲ್ಲಿ ಮಾಡ್ತಾರೆ, Setting ಲೂಸ್ ಪೌಡ್ರಲ್ಲಿ ಮಾಡ್ತಾರೆ. ಲೂಸ್ ಪೌಡರ್ ಬನಾನಾ ಪೌಡ್ರಲ್ಲಿ ನಿಮಗೆ ಬೇಕಿಂಗ್ ಮಾಡ್ತಾರೆ. ಸೊ Just setting finishing powder, setting powder ಅಂದರೆ ಟ್ರಾನ್ಸ್ಲೂಸೆಂಟ್ ಪೌಡರ್ ಇರುತ್ತಲ್ಲ, ಅದರಲ್ಲಿ ಸೆಟ್ ಮಾಡ್ತಾರೆ. ಜಸ್ಟ್ ಸೆಟ್ ಮಾಡೋದಕ್ಕೂ ಬೇಕ್ ಮಾಡೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. So baking is different, setting is different. So translucent ಪೌಡರ್ನ ನಾವು ಫಿನಿಶಿಂಗ್ ಪೌಡರ್ ಅಂತಾನು ಹೇಳ್ಬೋದು. ಯಾಕಂದ್ರೆ ಮೇಕಪ್ ಎಲ್ಲ ಆದ್ಮೇಲೆ ಫಿನಿಶ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಟ್ರಾನ್ಸ್ಲೂಸೆಂಟ್ ಪೌಡರ್ನ. ಸೊ ಟ್ರಾನ್ಸ್ಲೂಸೆಂಟ್ ಪೌಡರ್ನ ಬೇಕಿಂಗ್ ಮಾಡೋಕ್ಕೆ ಯೂಸ್ ಮಾಡಿದಾಗ ಮೇಕಪ್ ಆಶಿ ಆಗಿ ಟರ್ನ್ ಆಗ್ಬೋದು. ತುಂಬಾ ತೀರಾ ಫೇರ್ ಆಗಿದ್ದಾರೆ, ಬೆಳ್ಳಗಿದ್ದಾರೆ ಅಂದಾಗ ಮಾತ್ರ ನೀವು ಟ್ರಾನ್ಸ್ಲೂಸೆಂಟ್ ಪೌಡರ್ನ ಯೂಸ್ ಮಾಡಬೇಕು. ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂದರೆ ಏನು? ಯಾವುದು ವೈಟ್ ಕಲರ್ ಇರುತ್ತೆ ಅದನ್ನ ಟ್ರಾನ್ಸ್ಲೂಸೆಂಟ್ ಪೌಡರ್ ಅಂತ ಹೇಳ್ತೀವಿ. ಅದು ವೈಟ್ ಆಗಿರೋದಕ್ಕೇನೆ ತುಂಬ ಫೇರ್ ಆಗಿರೋರಿಗೆ ನೀವು ಬೇಕಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಒಳ್ಳೆಯದು. ಬೇರೆಯವ್ರಿಗೆಲ್ಲ ನೀವು ಟ್ರಾನ್ಸ್ಲೂಸೆಂಟ್ ಪೌಡ್ರಲ್ಲಿ ಬೇಕಿಂಗ್ ಮಾಡೋಕ್ಕೆ ಹೋದರೆ ಮೇಕಪ್ ಆಶಿಯಾಗಿ ಟರ್ನ್ ಆಗುತ್ತೆ. ಜಸ್ಟ್ ಸೆಟ್ ಮಾಡೋಕ್ಕೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು and great finishing and mattifying finishing. ಓಕೆನಾ? ಸೊ ಈಗ ಬೇಕಿಂಗ್ ಹೇಗೆ ಆ್ಯಂಡ್ Setting ಹೇಗೆ ನಾನು ಡಿಫ್ರೆನ್ಸ್ ನಿಮಗೆ ತೋರಿಸ್ತೀನಿ. I am using banana powder use ಮಾಡ್ತಾ ಇದ್ದೀನಿ. ಈ ಥರ ಟ್ರಯಾಂಗ್ಯುಲರ್ ಶೇಪ್ ಪಫ್ ಇಟ್ಕೊಳ್ಳಿ, ಯಾವಾಗಲೂ ಬೇಕಿಂಗ್ ಮಾಡೋಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಈ ಥರ ಪ್ರಾಡಕ್ಟ್ ತಗೊಂಡು ಅದನ್ನು ಬ್ಯಾಕ್ ಆಫ್ the ಹ್ಯಾಂಡಲ್ಲಿ ಈ ಥರ
ಡ್ಯಾಬ್ ಡ್ಯಾಬ್ ಮಾಡಿ ಎಕ್ಸ್ಟ್ರಾ ಪ್ರಾಡಕ್ಟ್ ಎಲ್ಲ ರಿಮೂವ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀಟಾಗಿ ಲೆವೆಲ್ಲಾಗಿ ಡ್ಯಾಬ್ ಡ್ಯಾಬ್ ಮಾಡ್ಕೋಬೇಕಂದ್ರೆ, ಯಾಕಂದರೆ ಗಂಟು ಗಂಟು ಆಗಿಬಿಟ್ರೆ ಸೊ ಅಂಡರ್ ಐಯಲ್ಲಿ ನೀವೇನು ಬೇಕ್ ಮಾಡೋಕ್ಕೆ ಟ್ರೈ ಮಾಡ್ತಿರಲ್ಲ, ಬೇಕ್ ಮಾಡೋಕ್ಕೆ ಶುರು ಮಾಡ್ತಿರಲ್ಲ, ಆವಾಗ ಗಂಟು ಗಂಟು ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಆಗುತ್ತೆ ಪೌಡರು. ಸೊ ಅದಕ್ಕೆ ನೀಟಾಗಿ ಬ್ಯಾಕ್ ಆಫ್ the ಹ್ಯಾಂಡಲ್ಲಿ ಡ್ಯಾಬ್ ಡ್ಯಾಬ್ ಮಾಡಿ ಪೌಡರ್ನ ಈವನ್ ಆಗಿ ಲೆವೆಲ್ಲಾಗಿ ಮಾಡಿಕೊಂಡು ಸೊ ಫಿನಿಶಿಂಗ್ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ಥರ ಬೇಕ್ ಮಾಡ್ತಾರೆ. ಸೊ ಈ ಥರ ನೀವು ಸ್ವಲ್ಪ Setting ಮಾಡೋಕ್ಕೆ ಎಷ್ಟು ಪೌಡ್ರ್ ತೊಗೋತೀರಾ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯೂಶ್ವಲಿ ಮೇಕಪ್ ಮಾಡ್ಲಿಕ್ಕೆ ನಾವು ಎಷ್ಟು ಕಾಂಪ್ಯಾಕ್ಟ್ ತೊಗೋತೀವಿ, ಪೌಡ್ರ್ ತೊಗೋತೀವಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ ಅಲ್ವಾ, ಅದನ್ನೇ ನಾನು ಹೇಳಿದ್ದು. ಸೊ ನೀವು ನೋಡ್ತಾ ಇದ್ದೀರಾ ನಾನು ಯಾವ ಥರ ಇಲ್ಲಿ ಬೇಕಿಂಗ್ ಮಾಡಿದ್ದೀನಿ ಅದೇ ಥರ ಬೇಕಿಂಗ್ ಮಾಡಬೇಕು. ಸೊ ಈ ಥರ ಪೌಡರ್ ಹಾಕಿ ಬಿಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಅದನ್ನು ಡಸ್ಟ್ ಔಟ್ ಮಾಡಿದಾಗ ಏನಂತ ಕರೀತಾರೆ, ಬೇಕಿಂಗ್ ಅಂತ ಕರೀತಾರೆ. ಈ ಥರ ಮಾಡಿದಾಗ ಮ್ಯಾಟಿಫೈಯಿಂಗ್ ಆಗುತ್ತೆ ಆ್ಯಂಡ್ ಕ್ರೀಸಸ್ ಫಾರ್ಮ್ ಆಗಲ್ಲ, ಮೇಕಪ್ ಕೇಕಿ ಆಗಲ್ಲ. ಅಂಡರ್ ಐಲಿ ಕನ್ಸಿಲರ್ ಆಗಿರ್ಬೋದು, ಕಲರ್ ಕರೆಕ್ಟರ್ ಆಗಿರ್ಬೋದು, ಫೌಂಡೇಶನ್ ಹಾಕಿರ್ಬೋದು, ಏನೇನು ಹಾಕಿರ್ತೀವಿ ಅಲ್ಲೆಲ್ಲ ನೀಟಾಗಿ ಸೆಟ್ ಆಗುತ್ತೆ, ಕ್ರೀಸ್ ಆಗಲ್ಲ, ಮೇಕಪ್ ಕೇಕಿ ಆಗಲ್ಲ, ಸ್ಪೆಷಲಿ ಅಂಡರ್ I. So ಈಗ ನಾನು Setting ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆ ಕಡೆ ಮಾಡಿರೋದು ನಾನು ಬೇಕಿಂಗ್ ಅಂತಾರೆ, ಇವಾಗ ನಾನು ಮಾಡೋದು Setting ಅಂತಾರೆ. ನಾನು setting like to set the makeup, set ಮಾಡೋಕ್ಕೆ ನಾನು ಟ್ರಾನ್ಸ್ಲೂಸೆಂಟ್ ಪೌಡ್ರ್ ತೊಗೊಂಡಿದ್ದೀನಿ. ಸೊ ಎಗೇನ್ ಟ್ರಾನ್ಸ್ಲೂಸೆಂಟ್ ಪೌಡ್ರ್ ಅಂದರೆ ವೈಟ್ ಪೌಡರ್. ಸೊ ಅದನ್ನು ಬ್ರಷಲ್ಲಿ ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡು ಜಸ್ಟ್ ನಾನು ಬ್ರಷ್ ಔಟ್ ಮಾಡ್ತಾಯಿದ್ದೀನಿ. ಬ್ರಷ್ ಔಟ್ ಅಂದರೆ ನಾನು ಇವಾಗ ಹೇಗೆ ಲೈಟ್ ಹ್ಯಾಂಡಿಂದ blending brush, fluffy blending brush ತೊಗೊಂಡು ನಾನು ಯಾವ ಥರ ಟ್ರಾನ್ಸ್ಲೂಸೆಂಟ್ ಪೌಡರ್ನ ತೊಗೊಂಡು ಅಂಡರ್ I set ಮಾಡ್ತಾ ಇದ್ದೀನಲ್ಲ ಲೈಟಾಗಿ ಸರ್ಕ್ಯುಲರ್ ಮೋಷನಲ್ಲಿ, ಸೊ ಅದನ್ನು Setting ಅಂತಾರೆ. ಸೊ ಬೇಕಿಂಗೂ ಸೆಟ್ಟಿಂಗೂ ತುಂಬಾ ವ್ಯತ್ಯಾಸ ಇದೆ. ಸೊ Setting ಏನಂದರೆ ಸ್ವಲ್ಪ ಫ್ಲಫಿ ಬ್ರಷಲ್ಲಿ ಪೌಡರ್ ತೊಗೊಂಡು ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ ಲೈಟಾಗಿ ಸೆಟ್ ಮಾಡಿಬಿಟ್ರೆ ಮುಗೀತು. ಬಟ್ ಇದು ಏನಂದರೆ ಬೇಕಿಂಗ್, ನೀವು ಅಂಡರ್ ಐಯಲ್ಲಿ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಅದನ್ನು ರಿಮೂವ್ ಮಾಡಿದ್ರೆ, so that is called baking. Setting powder and banana ಪೌಡ್ರಲ್ಲಿ baking ಮಾಡ್ತಾರೆ, ಟ್ರಾನ್ಸ್ಲೂಸೆಂಟ್ ಪೌಡ್ರಲ್ಲಿ Setting ಮಾಡ್ತಾರೆ. ಸೊ ಬೇಕಿಂಗು ಸೆಟ್ಟಿಂಗು ಇದೇ ಡಿಫ್ರೆನ್ಸ್ ನೀವು ನೋಡ್ಬೋದು. ಸೊ ಟ್ರಾನ್ಸ್ಲೂಸೆಂಟ್ ಪೌಡ್ರ್ ಯೂಸ್ ಮಾಡಿರೋ ಜಾಗದಲ್ಲಿ ಬ್ರೈಟ್ ಆಗಿದೆ. ಸೊ ಬೇಕಿಂಗ್ ಮಾಡಿರೋ ಜಾಗದಲ್ಲಿ ನ್ಯಾಚುರಲ್ ಇದೆ, ಬಟ್ ಕವರೇಜ್ ಸಿಕ್ಕಿದೆ ನೋಡಿ, ಅಬ್ಸರ್ವ್ ಮಾಡಿ ನೀವು. ಸೊ ಎಲ್ಲಿ ನಾನು Setting ಮಾಡಿದ್ದೀನಿ ಅಲ್ಲಿ ಮಚ್ಚೆಗಳು ಏನಿದೆ, ಸ್ವಲ್ಪ ಮೋಲ್ಸ್ ಎಲ್ಲ ಏನಿದೆ ಅದು ಎದ್ದು ಕಾಣ್ತಾ ಇದೆ, ಕವರೇಜ್ ಏನೂ ಕೊಟ್ಟಿಲ್ಲ. ಬಟ್ ಇಲ್ಲಿ ನೋಡಿ ಕವರೇಜ್ ಕೊಟ್ಟಿದೆ, ಯಾವುದೇ ರೀತಿಯ ಸಣ್ಣ ಸಣ್ಣ ಮಚ್ಚೆಗಳೆಲ್ಲ ಏನೂ ಕಾಣ್ತಿಲ್ಲ, ಕವರ್ ಆಗಿಬಿಟ್ಟಿದೆ ಎಲ್ಲ. So that is called baking. So ಬೇಕಿಂಗು ಸೆಟ್ಟಿಂಗು ಇದೇ ಡಿಫ್ರೆನ್ಸ್ ಇರೋದು. ಬೇಕಿಂಗ್ ಮಾಡಿದಾಗ ನಿಮ್ಗೆ ಕವರೇಜು ಸಿಗುತ್ತೆ, ಪ್ಲಸ್ ಮೇಕಪ್ ಸೆಟ್ಟು ಆಗುತ್ತೆ. ಸೊ ಇಲ್ಲೇನಾಗುತ್ತೆ, ಬರೀ ಸೆಟ್ ಆಗುತ್ತೆ ಅಷ್ಟೇ, ಕವರೇಜ್ ಎಲ್ಲ ಏನೂ ಕೊಡೋದಿಲ್ಲ. ಜಸ್ಟ್ ಎರಡೂ ಮ್ಯಾಟಿಫೈಯಿಂಗ್ ಇದು ಕೊಡುತ್ತೆ, ನೀಟಾಗಿ ಮೇಕಪ್ ಸೆಟ್ ಮಾಡುತ್ತೆ, ಕ್ರೀಸಸ್ ಫಾರ್ಮ್ ಆಗಲ್ಲ. ಸೊ ಕ್ರೀಮ್ ಪ್ರಾಡಕ್ಟ್ನ ಸೆಟ್ ಮಾಡುತ್ತೆ. ಬಟ್ ನೋಡಿ ಅಲ್ಲೆಲ್ಲ ಮಚ್ಚೆ ಎಲ್ಲ ಹಂಗಂಗೆ ಕಾಣ್ತಿದೆ, ಕವರೇಜ್ ಏನೂ ಇಲ್ಲ ನೀವು ಸೆಟ್ ಮಾಡಿದಾಗ. ಬಟ್ ಬೇಕಿಂಗ್ ಮಾಡಿದಾಗ ನೋಡಿ ಎಲ್ಲ ಒಂದು ಸಣ್ಣ ಮಚ್ಚೆನೂ ಕಾಣ್ತಿಲ್ಲ, ಎಲ್ಲ ಕವರ್ ಆಗಿದೆ. So this is the difference between baking and setting. So hope you people understood the concept of baking and setting.
Yes, ನಿಮಗೆ ಬೇಕಿಂಗುನು ಸೆಟ್ಟಿಂಗುನು ವ್ಯತ್ಯಾಸ ಗೊತ್ತಾಯಿತು ಅಂತ ತಿಳ್ಕೊತೀನಿ. ಸೊ ಬೇಕಿಂಗ್ ಬಂದು ನಿಮಗೆ ಬನಾನಾ ಪೌಡ್ರಲ್ಲಿ ಮಾಡ್ತಾರೆ, Setting ಪೌಡ್ರಲ್ಲಿ ಮಾಡ್ತಾರೆ, ಅಂದರೆ ಲೂಸ್ ಪೌಡ್ರಲ್ಲಿ ಮಾಡ್ತಾರೆ. ಸೊ Setting ಆ್ಯಂಡ್ ಫಿನಿಶಿಂಗ್ ಬಂದು ಟ್ರಾನ್ಸ್ಲೂಸೆಂಟ್ ಪೌಡ್ರಲ್ಲಿ ಮಾಡ್ತಾರೆ, which is in white colour. So ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಕವರೇಜ್ ಕೊಡುತ್ತೆ ಬೇಕಿಂಗ್ ಮಾಡಿದಾಗ ಆ್ಯಂಡ್ ತುಂಬ ಮ್ಯಾಟಿಫೈಯಿಂಗ್ ಕೊಡುತ್ತೆ. ಆ್ಯಂಡ್ ಆಯಿಲ್ ಸ್ಕಿನ್ ಅವ್ರಿಗೆ ಬೇಕಿಂಗ್ ಮಾಡಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಆಯಿಲ್ ತುಂಬ ಬರುತ್ತೆ, ಸ್ವೆಟ್ ಬರುತ್ತೆ ಅಂದಾಗ ಬೇಕಿಂಗ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಹೊತ್ತು ಪೌಡ್ರ್ ಹಾಕಿ ಅಲ್ಲೇ ಬಿಟ್ಟಾಗ ಸೊ ಅದು ಏನು ಮಾಡುತ್ತೆ, ಬರೋ ಆಯಿಲ್ ಆಗಿರ್ಬೋದು, ಸ್ವೆಟ್ ಆಗಿರ್ಬೋದು, ಎಲ್ಲ ಎಳ್ಕೊಂಡು ಸ್ಕಿನ್ನ ಮ್ಯಾಟಿಫೈ ಮಾಡುತ್ತೆ. ಸೊ ಅದಕ್ಕೆ ನಾವು ಬೇಕಿಂಗ್ ಮಾಡೋದು. ಸೊ ಡ್ರೈ ಸ್ಕಿನ್ ಅವ್ರಿಗೆ ಜಾಸ್ತಿ ಬೇಕಿಂಗ್ ಮಾಡೋಕೆ ಹೋಗಬೇಡಿ, ಭೂಮಿ ಬಿರ್ಕ್ ಬಿಟ್ಟಂಗೆ ಎಲ್ಲ ಕೇಕಿ ಕೇಕಿ ಆಗಿ ಪ್ಯಾಚ್ ಆಗಿ ಮತ್ತೆ ಕ್ರ್ಯಾಕ್ ಆಗಿಬಿಡುತ್ತೆ ಮೇಕಪ್ ಎಲ್ಲ. ಸೊ ಡ್ರೈ ಸ್ಕಿನ್ ಅವ್ರಿಗೆ ಆದಷ್ಟು ಟ್ರಾನ್ಸ್ಲೂಸೆಂಟ್ ಪೌಡ್ರಲ್ಲಿ ಸೆಟ್ ಮಾಡಿ, ಇಲ್ಲಾಂದ್ರೆ using banana powder, loose powder only just set ಮಾಡಿ. ನಾನು ಯಾವ ಥರ ಬ್ರಷ್ ತೊಗೊಂಡು ಸೆಟ್ ಮಾಡಿದೆ ಆ ಥರ ಸೆಟ್ ಮಾಡಿ. ಆಯಿಲ್ ಸ್ಕಿನ್ ಇದ್ರೆ ಬೇಕ್ ಮಾಡಿ, ಪೌಡರ್ ಪಫ್ ಯೂಸ್ ಮಾಡಿ ನಾನು ಯಾವ ಥರ ಬೇಕ್ ಮಾಡಿದೆ ಆ ಥರ. ಸೊ ಕವರೇಜ್ ಬೇಕು ಅಂದರೆ ಬೇಕಿಂಗ್ ಎಗೈನ್. ಸೊ ಬೇಕಿಂಗ್ ಮಾಡಿದಾಗ ಕವರೇಜ್ ಸಿಗುತ್ತೆ, ಸೆಟ್ ಮಾಡಿದಾಗ ನಿಮಗೆ ಕವರೇಜ್ ಸಿಗಲ್ಲ, ಜಸ್ಟ್ ಮೇಕಪ್ ಸೆಟ್ ಮಾಡುತ್ತೆ. So hope this particular video gave you lot of information about baking and setting and difference between types of powders. Yes, thank you so much. ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. Bye, until then.